ಕೊಡ್ತಾ ಇದ್ರಿ ಗ್ಯಾರಂಟಿಗಳಿಗೆ ಸುಮಾರು ಇಪ್ಪತ್ತು ಪರ್ಸೆಂಟ್ ರೈತರಿಗೆ ಜನಕ್ಕೆ ಇವತ್ತು ಓದ್ತಾ ಇಲ್ಲ. ಅಲ್ಲ, ಅವ್ರು ಏನ್ ಮಾಡ್ತಾ ಇದೀರಿ? ಬೇರೆ ಚುನಾವಣೆ, ಬೇರೆ ರಾಜ್ಯ ಚುನಾವಣೆ ಕಳಿಸ್ತಾ ಇದೀರಿ ಇವತ್ತು. ಸಿದ್ದರಾಮಯ್ಯ ಅವರೇ, ಡಿ ಕೆ ಶಿವಕುಮಾರ್ ಅವರೇ, ಒಂದು ಉತ್ತರ ಕೊಡ್ಬೇಕು ಇವತ್ತು. ಇವತ್ತೇನ್ ನೀವು ಜಿಲ್ಲಾಧಿಕಾರಿಗಳು ಕೋಲಾರ ಜಿಲ್ಲೆ ಕಳಿಸಿದಿರಿ, ಇಲ್ಲ ಅಕ್ರಮ ಮಾಡಲ್ಲ ಕಳಿಸಿದಿರಿ ನೀವು ಇವತ್ತು? ಯಾವುದೇ ಒಂದು ರೈತರ ಕೆಲಸ ಆಗ್ತಾ ಇಲ್ಲ ಇಲ್ಲಿ, ಯಾವುದೇ ಒಂದು ಹಿಂದೂ ಕೆಲಸ ಆಗ್ತಾ ಇಲ್ಲ. ಅದೇ ಮುಸ್ಲಿಂ ಬಾಂಧವರು ಹೋಗಿ ಒಂದು ಚೇಂಬರ್ ಅಲ್ಲಿ ಕೂತ್ಕೊಂಡ್ರೆ ಸಾಯಂಕಾಲ ಪಾಣಿ ತಿದ್ದುಪಡಿ ಆಗಿರುತ್ತೆ. ಒಂದು ಜನಾಂಗ ನಿಮಗೆ ಸಂಬಳ ಕೊಡ್ತಾ ಇಲ್ಲ. ನಮ್ಮ ಏನು ಬೆವರು ಸುರಿಸ್ತಾ ಇದೀವಿ ರೈತರು, ಆ ಟ್ಯಾಕ್ಸ್ ಹಣದಿಂದ ನಿಮ್ಗೆ ಸಂಬಳ ಕೊಡ್ತಾ ಇದೀವಿ. ಆದ್ರೆ ಇವತ್ತು ನೀವು ತೊಗಲಕ್ ದರ್ಬಾರ್ ಮಾಡ್ತಾ ಇದ್ರಿ ಜಿಲ್ಲೆಯಲ್ಲಿ. ಇವತ್ತು ಈ ಕೂಡಲೇ ನೀವು ಏನ್ ಮಾಡಿದಿರಿ? ಸುಮಾರು ಸಾವಿರದ ಆರುನೂರು ಎಕರೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ. ಆದ್ರೆ ಭೂಮಿಯಲ್ಲಿ ಕೇಳಿದ್ರೆ ನಾವ್ಯಾವುದು ಮಾಡಿಲ್ಲ ಅಂತ ಹೇಳ್ತಾರೆ. ಕೋಲಾರ ತಾಲೂಕು ಭೂಮಿ ಸೆಕ್ಷನ್ ಕೇಳಿದ್ರೆ ನಾವ್ಯಾವುದು ಒಂದೂವರೆ ವರ್ಷ ಒಕ್ಕಂತ ಆಸ್ತಿ ಇದೆ ಅಂತ ಕೇಳಿದ್ರೆ ನಾವು ಜಿಲ್ಲಾಧಿಕಾರಿಗಳು ಒಂದು ಆಫೀಸಲ್ಲೇ ಭೂಮಿ ಕೇಂದ್ರ ಸ್ಥಾಪನೆ ಮಾಡಿಕೊಂಡು ಅಲ್ಲಿಂದಲೇ ಸುಮಾರು ಆರು ತಾಲೂಕುಗಳ ಒಕ್ಕನ್ನ ನಮೂದು ಮಾಡುವಂತ ಕೆಲಸ ಜಿಲ್ಲಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಇವತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಲೆಟರ್ ಕಳಿಸ್ತಾರಷ್ಟೇ. ಇವತ್ತು ಜಿಲ್ಲಾಧಿಕಾರಿಗಳೇ ಸೂತ್ರಧಾರಿ. ಇವತ್ತು ರಾಜ್ಯ ಸರ್ಕಾರವನ್ನು ಆದೇಶ ಪಾಲನೆ ಮಾಡಲು ಜಿಲ್ಲಾಧಿಕಾರಿಗಳು ಇವತ್ತು ಸುಮಾರು ಸಾವಿರದ ಆರುನೂರು ಎಕರೆಯನ್ನ ಒಟ್ಟು ಸೇರಿಸಿದ್ದಾರೆ. ಸರ್ಕಾರಿ ಜಾಗಗಳು, ದೇವಸ್ಥಾನ, ನಮ್ಮ ಅಕ್ರಮ್ ಪಾಷಾ ಅವರು ಶಾಲೆ ಮಕ್ಕಳು ಮಾತಾಡಕ್ಕೆ ಇಷ್ಟಪಡ್ತೇನೆ. ಇವತ್ತು ಡಿ ಆರ್ ಕ್ವಾರ್ಟರ್ಸ್ ಅಂದ್ರೆ ಪೊಲೀಸರ ಒಂದು ವಸತಿ ಗೃಹಗಳು, ವಸತಿ ಗೃಹ ಸೇರಿದ ಜಾಗವನ್ನು ಸಹ ವಕ್ಫ್ ಬೋರ್ಡ್ ಅಂತ ಮೂವತ್ತು ನಲವತ್ತು ಜಾಗ ಮಾಡಿದ್ದಾರೆ ಇವತ್ತು. ಆ ಪೊಲೀಸರ ಅಂತ ಕೇಳೋಕ್ ಧೈರ್ಯ ಇಲ್ಲ ಅವ್ರಿಗೂ, ಪಾಪ ಎಸ್ ಪಿ ಅವ್ರಿಗೂ ಧೈರ್ಯ ಇಲ್ಲ. ಆ ವ್ಯವಸ್ಥೆ ಈ ಸರ್ಕಾರ ಮಾಡಿಬಿಟ್ಟಿದೆ ಇವತ್ತು. ನಮ್ಮ ರೈತಾಪಿ ವರ್ಗ ಬಡವರು ಎಚ್ಚೆತ್ಕೊಳ್ಳದೆ ಹೋದರೆ ಇವತ್ತು ಎಚ್ಚೆತ್ಕೊಳ್ಬೇಕು. ನಿಮ್ಮ ಪಾಣಿಗಳನ್ನು ಇವತ್ತೇ ನಿಮ್ಮ ಭೂಮಿ ಕೇಳಿದ್ರೆ ಅರ್ಜಿ ಹಾಕಿದ್ರೆ ತಾಲೂಕು ಆಫೀಸ್ಗೆ ಮೂರು ವರ್ಷ ನಾಲ್ಕು ವರ್ಷ ಬೇಕು ತಿದ್ದುಪಡಿ ಆಗ್ಬೇಕಾದ್ರೆ. ಅದೇ ಈ ವಕ್ಫ್ ಬೋರ್ಡ್ ರಾತ್ರೋರಾತ್ರಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಕ್ಕನ್ ಬಂದಿದೆ. ಅದೇ ಹೆಂಗ್ ಬಂತು? ತಾಲೂಕು ದಂಡಾಧಿಕಾರಿಗಳು ಹೇಳ್ಬೇಕಂತ. ಏನ್ ತಹಸೀಲ್ದಾರ್ ಇದ್ದೀರಿ ನೀವು? ಇವತ್ತು ನಮ್ಮ ಮುಂದೆ ಹೇಳ್ಬೇಕು ಯಾವ ತರ ಆಯ್ತದ ಒಕ್ಕಂತ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಂತ. ಅದೇ ರೈತರ ಒಂದು ರೈತರ ಒಂದು ಯಾವುದೇ ಒಂದು ದಾಖಲೆ ತಿದ್ದುಪಡಿ ಇರ್ಬೋದು, ನೈನು ಟೆನ್ ಕಾಲಂ ತಿದ್ದುಪಡಿ ಇರ್ಬೋದು, ಯಾವುದೇ ಒಂದು ಪಾಣಿಯಲ್ಲಿ ಪಾಣಿ ಹಚ್ಚಬೇಕಾಗಿರ್ಬೋದು, ಭೌತಿ ವಾಸು ಖಾತೆ ಮಾಡಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.